ಮಹಾರಾಷ್ಟ್ರದಲ್ಲಿ ಹಿಂದೂ ಧರ್ಮಕ್ಕೆ ಮರಳಲು ನಿರಾಕರಿಸಿದ್ದಕ್ಕಾಗಿ ಕ್ರಿಶ್ಚಿಯನ್ ಕುಟುಂಬಗಳ ಮೇಲೆ, ಅವರ ಮನೆಗಳ ಮೇಲೆ ಒಂದು ಧ್ವಂಸವನ್ನು ಮಾಡಿರುವ ಒಂದು ಪ್ರಕರಣ ಏನಾಗಿದೆ ಅಂತೇಳಿ ಸಂಕ್ಷಿಪ್ತವಾಗಿ ನಾವು ನೋಡೋಣ. ಮಹಾರಾಷ್ಟ್ರ ಕ್ರಿಶ್ಚಿಯನ್ ಧರ್ಮವನ್ನು ತ್ಯಜಿಸಿ ಹಿಂದೂ ಧರ್ಮಕ್ಕೆ ಮರಳಲು ನಿರಾಕರಿಸಿದ ನಾಲ್ಕು ಕ್ರಿಶ್ಚಿಯನ್ ಕುಟುಂಬಗಳ ಮನೆಗಳನ್ನು ಉದ್ರಿಕ್ತ ಹಿಂದೂ ಸಂಘಟನೆಯ ಸದಸ್ಯರು ಧ್ವಂಸಗೊಳಿರುವ ಘಟನೆ ಮಹಾರಾಷ್ಟ್ರದ ಮಿಡಪದಲ್ಲಿ ಗ್ರಾಮದಲ್ಲಿ ನಡೆದಿರುವುದಾಗಿ ವರದಿ ತಿಳಿಸಿದೆ. ಏನೊಂದು ನಾಲ್ಕು ಕ್ರಿಶ್ಚಿಯನ್ ಕುಟುಂಬಗಳ ಮನೆಗಳನ್ನು ಧ್ವಂಸ ಮಾಡಿದ್ದಾರೆ, ಹಿಂದೂ ಧರ್ಮಕ್ಕೆ ಮರಳಲು ನಿರಾಕರಿಸಿದ್ದಾರೆ, ಅದಕ್ಕೋಸ್ಕರ ಧ್ವಂಸ ಮಾಡಿದ್ದಾರೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಹಿಂದೂ ಧರ್ಮಕ್ಕೆ ಪುನಃ ಮತಾಂತರಗೊಳ್ಳಬೇಕೆಂದು ಕ್ರಿಶ್ಚಿಯನ್ ಕುಟುಂಬ ಸದಸ್ಯರಿಗೆ ಸಂಘಟನೆ ಕಾರ್ಯಕರ್ತರು ಪದೇ ಪದೇ ಎಚ್ಚರಿಕೆ ಕೊಟ್ಟಿದ್ದು, ಇಲ್ಲವೇ ತಕ್ಕ ಪರಿಣಾಮ ಎದುರಿಸಬೇಕಾಗುತ್ತದೆ ಎಂದು ವರದಿ ವಿವರಿಸಿದೆ. ಗಾಡ್ಚಿರೋಲಿ ಜಿಲ್ಲೆಯಲ್ಲಿರುವ ಮಿಡಪದಲ್ಲಿ ಗ್ರಾಮದಲ್ಲಿ ಸುಮಾರು 20ಕ್ಕೂ ಅಧಿಕ ಜನರು ಗುಂಪು ಆರು ಕ್ರಿಶ್ಚಿಯನ್ ಕುಟುಂಬಗಳಿಗೆ ಹಿಂದೂ ಧರ್ಮಕ್ಕೆ ಮರಳುವಂತೆ ಸೂಚಿಸಿ ಅಂತಿಮ ಗಡುವು ವಿಧಿಸಿತ್ತು. ಈ ಗುಂಪು ಮರುದಿನ ಮತ್ತೆ ಗಾಡ್ಚಿರೋಲಿಗೆ ತೆರಳಿ ಹಿಂದೂ ಧರ್ಮಕ್ಕೆ ಮತಾಂತರವಾಗಲು ನಿರಾಕರಿಸಿದ್ದಕ್ಕೆ ಆಕ್ರೋಶಗೊಂಡು ನಾಲ್ಕು ಕುಟುಂಬಗಳ ಮನೆಗಳನ್ನು ಧ್ವಂಸಗೊಳಿಸಿತ್ತು. ಕೆಲವು ದಿನಗಳ ನಂತರ ಕ್ರಿಶ್ಚಿಯನ್ ಕುಟುಂಬಗಳು ದೂರು ದಾಖಲಿಸಲು ಕಾವಂಡೆ ಪೊಲೀಸ್ ಠಾಣೆಗೆ ತೆರಳಿದ್ದರು. ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಬುಡಕಟ್ಟು ಸಮುದಾಯದ ಸದಸ್ಯರಾಗಿ ಮತಾಂತರಗೊಂಡಿದ್ದನ್ನು ಪ್ರಶ್ನಿಸಿದ್ದು, ಅವರಿಗೆ ಸಹಾಯ ನೀಡುವ ಬದಲು ಬೆದರಿಕೆ ಹಾಕಿರುವುದಾಗಿ ವರದಿ ತಿಳಿಸಿದೆ. ಜನವರಿ ಅಂತಿಮ ವಾರದಲ್ಲಿ ಮೈ ಕೊರೆಯುವ ಚಳಿಯ ನಡುವೆಯೂ ಸ್ಥಳಾಂತರಗೊಂಡ ಕ್ರಿಶ್ಚಿಯನ್ ಕುಟುಂಬಗಳು ಮನೆಗಳಿಲ್ಲದೆ ಪರದಾಡುತ್ತಿರುವುದಾಗಿ ವರದಿ ವಿವರಿಸಿದೆ. ಘಟನೆಗೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳ ಮೊರೆ ಹೋಗುವುದಾಗಿ ಕ್ರಿಶ್ಚಿಯನ್ ನಿವಾಸಿಗಳು ತಿಳಿಸಿದ್ದಾರೆ. ಭಾರತದಲ್ಲಿ ಕ್ರಿಶ್ಚಿಯನ್ ಸಮುದಾಯವನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸಲಾಗುತ್ತಿದೆ ಎಂದು CDWC ಆರೋಪಿಸಿದೆ. ಯುನೈಟೆಡ್ ಕ್ರಿಶ್ಚಿಯನ್ ಫೋರಂ ಪ್ರಕಾರ ಭಾರತದಲ್ಲಿ 2024ರಲ್ಲಿ ಕ್ರಿಶ್ಚಿಯನ್ ಸಮುದಾಯದ ಮೇಲೆ 234 ದಾಳಿ ನಡೆದಿದ್ದು, 2023ರಲ್ಲಿ 734, 2022ರಲ್ಲಿ 601, 2025ರ ಜನವರಿಯಿಂದ ಮೇವರೆಗೆ 900ಕ್ಕೂ ಅಧಿಕ ದಾಳಿ ನಡೆದಿರುವುದಾಗಿ ತಿಳಿಸಲಾಗಿದೆ. ನೋಡಿ ಸ್ನೇಹಿತರೆ, ಯಾವ ರೀತಿ ಕ್ರೈಸ್ತರ ಮೇಲೆ ಪದೇ ಪದೇ ದಾಳಿಗಳು ನಡೀತಾ ಇದ್ದಾವೆ. ಬಲವಂತವಾಗಿ ಇವತ್ತಿನ ದಿನ ಕ್ರೈಸ್ತ ಸಮುದಾಯದ ಅನುಯಾಯಿಗಳನ್ನು ಅವ್ರಿಗಿಷ್ಟ ಬಂದ ಒಂದು ಧರ್ಮದಲ್ಲಿ ಆಗಿರ್ಬೋದು, ಯಾವುದೇ ಒಂದು ಪಂಗಡದಲ್ಲಾಗಿರ್ಬೋದು, ಅವರು ಸೇರಿರ್ತಾರೆ. ಅದಕ್ಕೆ ಕಾನೂನು ಒಪ್ಪಿಗೆ ಇದೆ, ಹಾಗೆ ನಮ್ಮ ಸಂವಿಧಾನದ ಒಪ್ಪಿಗೆ ಇದೆ. ಇದನ್ನು ಇವರು ಯಾರು ಕೇಳೋದಿಕ್ಕೆ? ಇವತ್ತು ಈ ಹಿಂದೂ ಮುಖಂಡರು ಯಾರು ಇವತ್ತು ಕೋಮು ಗಲಭೆಯನ್ನು ಮಾಡ್ತಾ ಇದ್ದಾರೆ? ಇವತ್ತು ಆ ಕ್ರಿಶ್ಚಿಯನ್ ಕುಟುಂಬಗಳನ್ನು ಬಲವಂತವಾಗಿ ಅವರಿಗೆ ಒಂದು ಹಿಂದೂ ಧರ್ಮಕ್ಕೆ ಬರಲು ಅವರಿಗೆ ಇದು ಮಾಡ್ತಾ ಇದ್ದಾರೆ. ಅದನ್ನು ನಿರಾಕರಿಸಿದ್ದಕ್ಕೆ ಅವರ ಮನೆಗಳನ್ನು ಸುಟ್ಟು ಹಾಕಿದ್ದಾರೆ, ಧ್ವಂಸ ಮಾಡಿದ್ದಾರೆ ಅಂತ ಇದ್ದಾರೆ. ಇಲ್ಲಿನ ಕಾನೂನು ವ್ಯವಸ್ಥೆ ಏನು ಮಾಡ್ತಾ ಇದೆ ನೋಡಿ, ಬೇಲಿ ಎದ್ದು ಹೊಲಮೈದಂತೆ ಇಲ್ಲಿ ಏನು ನಡೀತಾ ಇದೆ. ಇವತ್ತು ಪೊಲೀಸರಿಗೆ ಇದು ನಡೆದಿರೋ ಘಟನೆಗೆ ಅಲ್ಲಿನ ಕ್ರಿಶ್ಚಿಯನ್ ಕುಟುಂಬಗಳು ದೂರು ದಾಖಲಿಸೋಕ್ಕೆ ಹೋದರೆ ಅವರೇ ಪ್ರಶ್ನೆ ಮಾಡಿದಾರಂತೆ ಪೊಲೀಸರೇ, ನೀವು ಯಾವ ರೀತಿ ಕ್ರಿಶ್ಚಿಯನ್ ಧರ್ಮಕ್ಕೆ ನೀವು ಮತಾಂತರ ಆಗ್ತೀರಾ, ನೀವು ಸಹಾಯ ನೀಡೋ ಬದಲು ಬೆದರಿಕೆ ಹಾಕಿದಾರಂತೆ ಪೊಲೀಸರು. ನೋಡಿ, ಇಷ್ಟೆಲ್ಲ ನಡೀತಾ ಇದೆ. ಅಲ್ಲಿನ ಕಾನೂನು ವ್ಯವಸ್ಥೆ ಏನು ಮಾಡ್ತಾ ಇದೆ ಅಂತ ಗೊತ್ತಿಲ್ಲ. ಖಂಡಿತವಾಗಿ ನಂಬ್ತೀನಿ, ಇದಕ್ಕೆಲ್ಲ ತಕ್ಕ ಪಾಠ ಅಧಿಕಾರಿಗಳು ಅದು ತಗೊಂಡೇ ತಗೊಳ್ತಾರೆ. ಓಕೆ, ಈ ವಿಷಯಗಳೆಲ್ಲ ಆಲ್ರೆಡಿ ಇದು ಎಲ್ಲ ಕಂಪ್ಲೇಂಟ್ ಎಲ್ಲ ರಿಜಿಸ್ಟರ್ ಆಗ್ತಾ ಇದೆ. ರಾಜ್ಯದಲ್ಲಿ, ದೇಶದಲ್ಲಿ ಎಲ್ಲೇ ಪ್ರಕರಣಗಳು ನಡೀತಾ ಇದೆ, ಇವೆಲ್ಲ ಪ್ರಕರಣಗಳು ನಾವು ಇವಾಗ ತಗೊಳ್ತಾ ಇದ್ದೀವಿ. ಇದು ರಾಜ್ಯ ಮಟ್ಟದಲ್ಲೆಲ್ಲ, ರಾಷ್ಟ್ರ ಮಟ್ಟದಲ್ಲಿ ಇದು ಯಾವ ರೀತಿ ಇದನ್ನು ಬಗೆಹರಿಸಬೇಕು, ಅವರಿಗೆ ಯಾವ ರೀತಿ ಸಪೋರ್ಟ್ ಮಾಡಬೇಕು, ಅದಕ್ಕೆ ಖಂಡಿತವಾಗಿ ವಕೀಲರ ತಂಡ ಇದೆ, ಇದಕ್ಕೆ ಅನ್ನೋದು ಸಂಘಟನೆಗಳಿದ್ದಾವೆ. ಯಾವ ರೀತಿ ಇದನ್ನು ಮಾಡಬೇಕು ಖಂಡಿತವಾಗಿ ನಾವು ಮಾಡ್ತಾ ಇದ್ದೀವಿ. ಆಲ್ರೆಡಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ನಡೀತಾ ಇದ್ದಾವೆ. ಹಲವಾರು ಕಡೆ ಈ ಪ್ರಕರಣಗಳನ್ನು ಕೈಗೊಂಡಿದ್ದೀವಿ. ರಾಷ್ಟ್ರ ಮಟ್ಟದಲ್ಲೂ ಕೂಡ ಯಾವ ರೀತಿ ಈ ಒಂದು ಕ್ರಿಶ್ಚಿಯನ್ ಸಮುದಾಯಕ್ಕೆ ನೆರವು ಕೊಡಬೇಕು, ಅವರಿಗೆ ಜೊತೆಗೆ ಸಪೋರ್ಟ್ ಮಾಡಬೇಕು, ಇದೆಲ್ಲವೂ ಕೂಡ ಖಂಡಿತವಾಗಿ ಮಾಡ್ತಾ ಇದ್ದೀವಿ. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋನ ಶೇರ್ ಮಾಡಿ. ಎಲ್ಲೇ ಒಂದು ಸಮುದಾಯಕ್ಕೆ, ಕ್ರಿಶ್ಚಿಯನ್ ಸಮುದಾಯಗಳಿಗೆ, ಗುಂಪುಗಳಿಗೆ, ಸೇವಕರಿಗೆ ತೊಂದರೆ ಆಗೋದಾದರೆ ದಯವಿಟ್ಟು ನಮ್ಮ ನಂಬರಿಗೆ ಸಂಪರ್ಕಿಸಿ, 9886759841. ಧನ್ಯವಾದಗಳು ಸ್ನೇಹಿತರೆ.